ಇದು ನೋಡಿ, ಲಕ್ಕುಂಡಿ ಹಾಗೂ ಚುರ್ಚಾಳ್ ಮಾರ್ಗವಾಗಿರುವಂಥ ರೋಡ್ ಇದು. ಇಲ್ಲಿ ಒಂದು ಹಳ್ಳ ಇದೆ. ಈ ಹಳ್ಳದಲ್ಲಿ ಭಯಂಕರ ಜನರು ಜಾರಿ ಜಾರಿ ಬೀಳ್ತಿದ್ದಾರೆ. ಇದಕ್ಕೆ ಬ್ರಿಡ್ಜ್ ಇಲ್ಲ ಈ ಹಳ್ಳಕ್ಕೆ. ಇಲ್ಲಿ ಗೌರ್ಮೆಂಟ್ ಅವರು ಒಂದು ಸ್ವಲ್ಪ ಏನಾದರೂ ಮಾಡಿ ಕಾಳಜಿ ವಹಿಸ್ಬೇಕಂತೇಳಿ ಕೇಳ್ಕೊತಿದ್ದೀವಿ. ಸ್ವಲ್ಪ ಗೌರ್ಮೆಂಟ್ ಅವರು.
ಸರ್, ಜಗ್ಗಿ ಎಷ್ಟು ಎಷ್ಟು ಕಿಲೋಮೀಟರ್ ಐತ್ರಿ?
ಅಯ್ಯೋ ಅಯ್ಯೋ, ನೋಡಿ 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 ಸರ್, ನೋಡಿ ನೋಡಿ, ಈ ಥರ ಆಗ್ತಾಯಿದೆ ಇಲ್ಲಿ. ಇದನ್ನು ಸ್ವಲ್ಪ ಗೌರ್ಮೆಂಟ್ ಅವರು ಸ್ವಲ್ಪ ಏನಾದರೂ ಮಾಡಿ ಸ್ವಲ್ಪ ಕಾಳಜಿ ವಹಿಸ್ಬೇಕಂತೇಳಿ. ನಾವು ಬಿದ್ದಿದ್ದೀವಿ ಹೊಲಕ್ಕೆ ಹೋಗ್ಬೇಕು ಹೋದವ್ರು. ಇದನ್ನೇನಾದರೂ ಮಾಡಿ ಇದೊಂದು ಬ್ರಿಡ್ಜ್ ಕಟ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ.
ಅಲ್ಲ, ಈ ಪಾಚ್ ಆ ಕಡೆ ಬರ್ಬೇಕು.
ಇದು ಲಕ್ಕುಂಡಿ ಹಾಗೂ ಚುರ್ಚಾಳ ಮಧ್ಯೆ ಇರುವಂಥ ರೋಡು, ತಾಲೂಕು ಜಿಲ್ಲಾ Gadag.
ಅಲ್ಲಿ ನೋಡ್ರಿ ಸರ್, ಇಲ್ಲಿ ಬರತ್ತೆ ಪಾಚ್ ಐತಿ, ಪಾಚ್ ಬೇರೆ ಐತಿ.
ಇದನ್ನೇನಾದರೂ ಮಾಡಿ ಸರ್, ಸ್ವಲ್ಪ ಇದನ್ನು ಬ್ರಿಡ್ಜ್ ಕಟ್ಬೇಕಂದು ಈ ವರ್ಷ ತಮ್ಮಲ್ಲಿ ಕೇಳ್ಕೊತೀವಿ. ಭಯಂಕರ ಜನರು ಬಿದ್ದಿದ್ದಾರೆ, ಭಯಂಕರ ಕಾಲು ಮುರ್ಕೊಂಡಿದ್ದಾರೆ ಇಲ್ಲಿ ಹೆಣ್ಮಕ್ಳು ಹೊಲಕ್ಕೆ ಹೋಗೋರು.
ಹೌದಲ್ರಿ?
ಭಯಂಕರ ರೀ, ಭಯಂಕರ ಬಿದ್ದಾರೆ. ಈಗ ನಾನು ಬಿದ್ದೀನಿ ನೋಡ್ರಿ ಇಲ್ಲಿ, ಇಂಡಿಕೇಟ್ರ್ ಎಲ್ಲ ಮುರಿದೈತೆ ಗಾಡಿದು ನೋಡ್ರಿ ಇಲ್ಲಿ.
ಬಿದ್ದಾರ ಪಾಪ ಅವರು.
ಇಲ್ಲಿ ಒಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ಡಿಲಿವರಿ ಪೇಷಂಟ್ ಗೀಷಂಟ್ ಬೈಕ್ನ ಹೋಗೋ ಮುಂದೆ ಭಯಂಕರ ಬಿದ್ದೆಲ್ಲ ಅನಾಹುತ ಆಕ್ಕಾವ ಇಲ್ಲಿ, ಸತ್ತ ಹೋಕ್ಕಾರ್ರಿ.
ಹೌದಲ್ರಿ ಸರ್? ಈಗ ಯಾಕೆ ಇದು ಮಾಡ್ರಿ? ಪ- ಸ್ವಲ್ಪ ಹೈಟ್ ಆದ್ರೆ ನೋಡ್ಕೊಂಡು.
ಇದನ್ನ ಯಾರು ಗಮನಕ್ಕೆ ತಗೋವಲ್ರಿ.
ಏ, ಹಿಂಗಾದ್ರೆ ಯಾಕೆ?
ಬಿದ್ದು ಬಿದ್ದು ನೋಡ್ರಿ, ಚಾಪಿ ಮುರಿದು ಹೋಗ್ಯಾವ ಇಲ್ಲಿ.
ಅಲ್ಲಿ ಹಿಂಗಾದ್ರೆ ಯಾಕ್ರಿ?
ಇದನ್ನ ಯಾಕಂದ್ರೆ ಯಾರಿಗೆ ಬೈದ್ರಂತ ಏನಾಗೋದಿಲ್ಲ.
ಏ, ನಾವು ಹೇಗಲ್ರಿ, ಕೇಳ್ರಿ ಅವ್ರನ್ನ.
ಒಂದು ಬ್ರಿಡ್ಜ್ ಕಟ್ಟಿದ್ರ ಅಂದ್ರೆ ಮತ್ತೆ ಇಲ್ಲಿ ನೋಡ್ರಿ ಇಲ್ಲಿ, ಇದು ಎಲ್ಲ ಭಯಂಕರ ಸಮಸ್ಯೆ ಐತಿದೆ.
ಅದು ಗಾಡಿ ಸ್ಕಿಡ್ ಆಗುತ್ತೆ ಸರ, ಗಾಡಿ ಸ್ಕಿಡ್ ಆಗ್ಬಿಡುತ್ತೆ.
ಇಲ್ಲಿ ಏನಾದರೂ ಮಾಡಿ ಗೌರ್ಮೆಂಟ್ ಅವರು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ, ಒಂದು ಬ್ರಿಡ್ಜ್ ಕಟ್ರಿ ಇಲ್ಲಿ. ಇಲ್ಲಾಂದ್ರೆ ಜನರು ಸಾಯ್ತಾರೆ ನೋಡ್ರಿ ಇಲ್ಲಿ.
ಯಾರು ವಿಡಿಯೋ?